ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಇದು ವರ್ಷಕ್ಕೆ ಒಂದು ಸಲ ತಿನ್ನಲೇಬೇಕು. ಮಳೆಗಾಲದಲ್ಲಂತೂ ಇದು ತುಂಬಾ ಚೆನ್ನಾಗಿ ಬಿಡುತ್ತೆ. ಅದನ್ನು ನಾವು ನೋಡಿ ಕಿತ್ಕೊಂಡು ಬಂದು ಕಿತ್ಕೊಂಡು ಬಂದು ಅಂತಂದರೆ ಸಿಗಲಿಲ್ಲ ಅಂತಂದರೆ ಈಗ ಮಾರ್ಕೆಟ್ಗಳಲ್ಲೂ ಸಿಗುತ್ತೆ. ಹಾಗಾಗಿ ನಾನಿವತ್ತು ಮಾಡ್ತಾ ಇರೋದು ಬಿದಿರು ಕಳ್ಳುಳ್ಳೆ ಅಂತಾರಲ್ಲ, ಅದ್ರದ್ದು ಪಲ್ಯ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ವರ್ಷಕ್ಕೊಂದ್ಸಲ ಇದನ್ನು ತಿನ್ನಲೇಬೇಕು. ಹಾಗಾಗಿ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ Nisarga cooking channel subscribe ಮಾಡ್ಕೊಂಡೆ ನೋಡ್ತಾ ಇದ್ರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಾನು ವಿಡಿಯೋನಲ್ಲಿ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನಷ್ಟೇ ಕೇಳ್ಕೊಳ್ಳೋದು. ಇಲ್ಲಿ ನಾನು ಕಾಳುಗಳು ತೊಗೊಂಡಿದ್ದೀನಿ. ಅವರೆಕಾಳು, ಹುಳ್ಳಿಕಾಳು, ಕಡಲೆಕಾಳು, ಹೆಸ್ರು ಕಾಳು, ಬೇಕು ಅಂದರೆ ಅಳಸುಂಡೆ ಕಾಳು ಕೂಡ ತೊಗೋಬೋದು. ಇದನ್ನೆಲ್ಲ ನಾನು ಒಂದೊಂದು ಕಪ್ ತೊಗೊಂಡಿದ್ದೀನಿ. ಇದನ್ನು ಇದನ್ನು ಇಡೀ ರಾತ್ರಿ ಚೆನ್ನಾಗಿ ನೆನೆಸ್ಬೇಕಾಗುತ್ತೆ. ನೀಟಾಗಿ ಜಾಲಿಸಿ ಕಲ್ಲೆಲ್ಲ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡಿ ಇಡೀ ಒಂದು ರಾತ್ರಿ ಫುಲ್ಲು ಇದು ನೆನಿಬೇಕು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಇದನ್ನು ತಿನ್ನಲೇಬೇಕು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇದೇ ಬಿದಿರು ಅಂತಾರಲ್ಲ, ಎಳೆದು ಮಳೆ ಬಂದಾಗ ಇದು ಈ ಟೈಮಲ್ಲಿ ಸಿಗುತ್ತೆ. ಇದನ್ನು ತೊಗೊಂಡು ಬಂದು ಒಂದ್ಸಲ ನೀವು ಟ್ರೈ ಮಾಡಿ. ಇದು ತಿನ್ನಬೇಕಿದು. ಹೇಳ್ಬೇಕು ಅಂತಂದರೆ ವರ್ಷಕ್ಕೊಂದ್ಸಲ ಇದು ತಿಂದರೆ ಹೊಟ್ಟೆಲಿ ಏನೇ ಯಾವುದೇ ಥರದ್ದು ಕಲ್ಲು ಕೂದಲು ಏನೇ ಇದ್ರೂ ಇದು ತೆಗ್ದು ಆಚೆಗೆ ಹಾಕುತ್ತೆ. ಹಾಗಾಗಿ ಇದನ್ನು ನಾವು ಒಂದಲ್ಲ ಒಂದು ವರ್ಷದಲ್ಲಿ ಒಂದು ಸಲ ತಿನ್ನಲೇಬೇಕಾಗುತ್ತೆ ನೋಡಿ. ಇದನ್ನೆಲ್ಲ ನಾನು ನೀಟಾಗಿ ಮೇಲ್ಗಡೆ ಸಿಪ್ಪೆನೆಲ್ಲ ತಕ್ಕೊಂಡು ಇದನ್ನು ಅಷ್ಟೇ ಇಡೀ ರಾತ್ರಿನ ಇದು ಚೆನ್ನಾಗಿ ಇದನ್ನು ನೀರಲ್ಲಿ ನೆನೆಸಿ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ನೀರಿನಲ್ಲಿ ನೀರನ್ನ ಚೇಂಜ್ ಮಾಡಿ ಚೇಂಜ್ ಮಾಡಿ ನೀಟಾಗಿ ವಾಶ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಕೈಯಲ್ಲಿ ಕಿವುಚಿ ಕಿವುಚಿ ನೀರನ್ನ ಚೇಂಜ್ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಅಂದರೆ ಕಮ್ಮಿ ತಿನ್ನಬೇಕು, ಸ್ವಲ್ಪ ತಿಂದ್ರೂ ಒಳ್ಳೆಯದೇನೆ ಇದು. ಜಾಸ್ತಿ ತಿನ್ನಬಾರ್ದು, ತುಂಬ ಈಟಿದು. ನೋಡಿ, ನಾನು ಕಾಳುನು ಮತ್ತು ಬಿದಿರನ್ನ ಒಂದು ರಾತ್ರಿ ಫುಲ್ಲೂ ನೀರಲ್ಲಿ ಹಾಕಿ ಬಿಟ್ಟಿದ್ದೆ. ಒಂದು ಎರಡರಿಂದ ಮೂರು ಸಲ ಬಿದಿರನ್ನ ಚೆನ್ನಾಗಿ ತೊಳ್ಕೊಂಡು ಅದು ಹಾಕಿದ್ದೀನಿ. ಇದು ನೋಡಿ, ಇದು ಮಾರನೇ ದಿವಸ ಬೆಳಗ್ಗೆ ಎಷ್ಟು ಚೆನ್ನಾಗಿ ಕಾಳು ನೆಂದಿತ್ತು ಅಂತ ಅಂದರೆ ಅಷ್ಟೇ ಚೆನ್ನಾಗಿ ನೆಂದಿತ್ತು. ಬಿದಿರು ಕೂಡ ಒಂದು ನಾಲ್ಕರಿಂದ ಐದು ಸಲ ಚೆನ್ನಾಗಿ ವಾಶ್ ಮಾಡಿ, ಇದು ಐದನೇ ಸಲದ ನೀರಿದು ನೋಡಿ, ಚೆನ್ನಾಗಿ ಹಿಂಡ್ಕೋತಾ ಇದ್ದೀನಿ. ಈ ಥರ ಹಿಂಡಿ ಹಿಂಡಿ ಅದೆಲ್ಲ ತಕ್ಕೊಂಡು ಇನ್ನು ನೋಡಿ ಮತ್ತೆ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ವಾಶ್ ಮಾಡಬೇಕಾಗುತ್ತೆ. ಇದು ಚೆನ್ನಾಗಿ ತೊಳಿಬೇಕು, ಇಡೀ ರಾತ್ರಿ ನೆಂದಿರಬೇಕು, ನೀಟಾಗಿ ವಾಶ್ ಮಾಡಬೇಕು. ಇದನ್ನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಮೊದಲಿಗೆ ನಾವೇನು ಕಾಳನ್ನೆಲ್ಲ ನೆನೆಸಿಟ್ಕೊಂಡಿದ್ವಲ್ಲ ಅದು ಮತ್ತು ಬಿದಿರು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಸಣ್ಣ ಸಣ್ಣದಾಗಿ ಹೆಚ್ಚಬೇಕು. ಇದನ್ನು ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣದಾಗಿ ಹೆಚ್ಚಬೇಕಾಗುತ್ತೆ. ಇದಕ್ಕೆ ಒಂದು ಚೊಂಬಷ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಎರಡರಿಂದ ಮೂರು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದೋಗುತ್ತೆ ಇದು. ಇದೇ ಥರ ಬೆನ್ ಬೇಯಿಸ್ಬಿಟ್ಟೆ ನಾವು ಮಸಾಲೆ ಹಾಕಬೇಕಾಗುತ್ತೆ. ಡೈರೆಕ್ಟಾಗಿ ಹಾಗೆ ಹಾಕಕ್ಕೆ ಬರೋದಿಲ್ಲ ಇದು. ಇದ್ರ ಮಸಾಲೆ ತೊಗೊಳ್ತಾ ಇದ್ದೀನಿ. ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಮಸಾಲೆ ತೊಗೋಬೇಕಾಗುತ್ತೆ. ನೋಡಿ, ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ತೆಂಗಿನಕಾಯಿ ತುರಿ ಹಸಿದು, ಚಕ್ಕೆ, ಲವಂಗ, ಸೇಮ್ ಮಟನ್ ಮಸಾಲೆಗೆ ಏನು ಇಕ್ತೀವೋ ಅದೇ ಹಾಕ್ತಾಯಿದ್ದೀನಿ. ಗಸಗಸೆ ಹಾಕ್ತಾಯಿದ್ದೀನಿ ಒಂದು ಸ್ಪೂನು, ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ನೀರನ್ನ ಜಾ ನೀರು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೋಬೇಕಾಗುತ್ತೆ, ನೈಸ್ ಪೇಸ್ಟ್ ಆಗಬೇಕು. ಇದಕ್ಕೆ ನಾನು ಧನಿಯಾ ಪುಡಿ ಒಂದರಿಂದ ಒಂದೂವರೆ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಮಟನ್ ಮಸಾಲೆ ಇಟ್ಟು ಮಾಡಬೇಕು, ಹುಳಿ ಮಸಾಲೆ ಇಟ್ಟರೆ ಇದು ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನು ಮಟನ್ ಮಸಾಲೆ ಇಟ್ಟು ಸಾರು ಮಾಡ್ತಾಯಿದ್ದೀನಿ. ಅಚ್ಚ ಖಾರದ ಪುಡಿ ಸ್ವಲ್ಪ ಖಾರ ಮುಂದೆ ಇರಲಿ, ಕಾಳೆಲ್ಲ ಹಾಕಿರೋದ್ರಿಂದ ಸಪ್ಪೆ ಇದ್ದರೆ ತಿನ್ನೋಕ್ಕೆ ಚೆನ್ನಾಗಿರೋದಿಲ್ಲ. ನೋಡಿ ನೈಸಿಗೆ ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅಷ್ಟರಲ್ಲಿ ಇದು ಕೂಡ ನೋಡಿ ಚೆನ್ನಾಗಿ ಬೆಂದಿತ್ತು. ನಾನು ಮತ್ತೆ ಸ್ಟವ್ ಹಚ್ಕೊಂಡು ಅದು ನೀರೆಲ್ಲ ಸ್ವಲ್ಪ ಸೆ ಸುಂಡ್ಲಿ ಅಂತ ಹಂಗೆ ಇಟ್ಟಿದ್ದೀನಿ. ಮತ್ತೆ ನಾನು ಈ ನೀರನ್ನೆಲ್ಲ ಸಪ್ರೇಟಾಗಿ ಎತ್ಕೋತೀನಿ. ಇದೇ ನೀರನ್ನೇ ಉಯ್ತೀನಿ, ಈ ನೀರನ್ನ ಚೆಲ್ಲಬಾರ್ದು, ಯಾಕಂದರೆ ಇದರಲ್ಲೇ ಅಲ್ವಾ ಅದ್ರ ಅಂಶ ಇರೋದು. ಹಾಗಾಗಿ ನಾನು ನೀರನ್ನ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಫಸ್ಟು ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಫಸ್ಟೇ ನಾವು ನೀರು ಹಾಕಿದ್ರೆ, ನೀರು ಇದ್ದಾಗಲೇ ನಾವು ಮಸಾಲೆ ಹಾಕ್ದಾಗ ಮತ್ತೆ ನಾವು ನೀರು ಹಾಕಬೇಕು ಅಂತಂದರೆ ಎಕ್ಸ್ಟ್ರಾ ನೀರು ಹಾಕಬೇಕಾಗುತ್ತೆ. ಹಾಗಾಗಿ ನಾನು ಅದೇ ಅದೇ ನೀರನ್ನ ಎತ್ತಿಟ್ಕೊಂಡಿದ್ದೀನಿ. ಫಸ್ಟ್ ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಅದು ರೋಸ್ಟ್ ಆಗಂಗೆ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ನಾನು ಮಿಕ್ಸಿ ಬಾಟ್ಲು ಏನು ವಾಶ್ ಮಾಡಿ ತೊಳೆದಿದ್ನಲ್ಲ ಅದೇ ನೀರನ್ನ ಹಾಕ್ಕೊಂಡು, ನೋಡಿ ನಾನು ಎತ್ತಿಕ್ಕಿದ್ನಲ್ಲ ಅದೇ ಅದನ್ನೇ ಹಾಕ್ಕೊಂಡು ಕುದಿಸ್ತಾ ಇದ್ದೀನಿ. ಈಗ ನಾವು ಡೈರೆಕ್ಟಾಗಿ ಮಸಾಲೆ ಹಾಕಿದರೆ ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಆಗೋದು, ಮಿಕ್ಸಿ ಬಾಟ್ಲೆಲ್ಲ ತೊಳೆಯೋಕ್ಕೆ ನಾವು ಬೇರೆ ನೀರು ತೊಗೋಬೇಕಾಗುತ್ತಲ್ಲ, ನೀರು ಜಾಸ್ತಿ ಆಗುತ್ತೆ ಅಂತೇಳಿ ನಾನು ಈ ಥರ ಮಾಡಿದೆ. ಅದೇ ನೀರನ್ನೇ ನಾವೇನು ಬೇಯಕ್ಕೆ ಹಾಕಿದ್ವೋ ಅದೇ ನೀರನ್ನೇ ಹಾಕಿ ಸ್ವಲ್ಪ ಸಾರಂಗೆ ಹಾಕ್ಕೊಂಡು ಇದಕ್ಕೆ ಹುಣಸೆ ಹುಳಿ ಬಿಡಬೇಕಾಗುತ್ತೆ. ಸ್ವಲ್ಪ ಹುಳಿ ಅಂಶ ಬಿಟ್ಟಾಗ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಕುದೀತೈತೆ. ಆದಷ್ಟು ಇದು ಗಟ್ಟಿಗೆ ಮಾಡ್ಕೋಬೇಕಾಗುತ್ತೆ. ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೂ ಕೂಡ ಇದನ್ನು ಕಲ್ಸ್ಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ನೋಡಿದ್ರಲ್ಲ ನಾನು ಹೇಗೆ ಬಿದಿರು ಕಳ್ಳುಳ್ಳೆ ಯಾವ ರೀತಿ ಮಾಡಿದ್ದೀನಿ ಕಾಳೆಲ್ಲ ಹಾಕಿ ಅಂತ ವಿಡಿಯೋ ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ನೀವು ಒಂದು ಸಲ ಸಿಕ್ಕಿದ್ರೆ ಬಿಡಬೇಡಿ, ಒಂದು ಸಲ ತಿನ್ನಿ. ವರ್ಷದಲ್ಲಿ ಒಂದು ಸಲ ಇದು ತಿನ್ನಲೇಬೇಕಾಗುತ್ತೆ, ಜಾಸ್ತಿನೇ ತಿನ್ನೋದು ಬೇಡ. ಸ್ವಲ್ಪ ಒಂದು ಒಂದು ದಿವಸ ತಿಂದರೆ ಏನು ತೊಂದರೆ ಆಗೋದಿಲ್ಲ, ಎಲ್ರಿಗೂ ಇಷ್ಟ ಆಗುತ್ತೆ. ಇದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹೊಟ್ಟೆಲಿ ಏನೇ ಕಲ್ಲು ಕೂದಲು ಏನೇ ಇದ್ದರೂ ಅದು ತೆಗೆದು ಆಚೆಗೆ ಹಾಕುತ್ತೆ, ಅಷ್ಟು ಒಳ್ಳೆಯದಿದು. ಹಾಗಾಗಿ ನಾನು ಈ ವಿಡಿಯೋ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನಲ್ಲಿ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಇದೇ ರೀತಿ ಸಿಂಪಲ್ ವೀಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.